Hi, hello, ನಮಸ್ಕಾರ. Welcome back to my channel Shraddha Vlogs. ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ನಮ್ಮ ತ್ವಚೆನ ಹೇಗೆ ಸಂರಕ್ಷಣೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಸ್ಕಿನ್ ಕೇರ್ ಯಾವ ರೀತಿ ಆಗಿರಬೇಕು ಚಳಿಗಾಲದಲ್ಲಿ ಅಂತ ನೋಡೋಣ. ಚಳಿಗಾಲದಲ್ಲಿ ಒಣ ಗಾಳಿ ಬೀಸ್ತಾ ಇರುತ್ತೆ, ತುಂಬಾ ಗಾಳಿ ಬೀಸ್ತಾ ಇರುತ್ತೆ. ಕೆಟ್ಟ ಹವಾ ಅಂತ ಹೇಳ್ತೀವಿ ಆಡು ಭಾಷೆಯಲ್ಲಿ, ಸುಮಾರು ಗಾಳಿ ಬೀಸ್ತಾ ಇದೆ ಅಂತಲೂ ಹೇಳ್ತೀವಿ. ಈ ಸುಮಾರಾದ ಗಾಳಿಯಿಂದ, ಈ ಒಣ ಗಾಳಿಯಿಂದ ನಮ್ಮ ಶರೀರದಲ್ಲಿಯ ವಾತಾವರಣದಲ್ಲಿಯ ತೇವಾಂಶವನ್ನು ಕಡಿಮೆ ಮಾಡ್ತಾ ಇರುತ್ತೆ. ಈ ಗಾಳಿ ಕೂಡ ನಮಗೆ ಚಳಿ ಆಗ್ತಾ ಇರೋದ್ರಿಂದ ನಮ್ಮ ದೇಹದಲ್ಲಿರುವ ನೀರಿನ ಅಂಶ ಕೂಡ ಕಡಿಮೆ ಆಗುತ್ತೆ. ಯಾಕೆ ನೀರಿನ ಅಂಶ ಕಡಿಮೆ ಆಗುತ್ತೆ ಅಂತ ಹೇಳಿದರೆ, ನಾವು ನೀರನ್ನು ಜಾಸ್ತಿ ಕುಡಿಯೋದಿಲ್ಲ. ಒಣ ಗಾಳಿ ಬೀಸ್ತಾ ಇರುತ್ತಲ್ವ, ಮತ್ತು ಥಂಡಿನೂ ಹತ್ತುತ್ತಾ ಇರುತ್ತೆ, ಅಂದರೆ ಚಳಿ ಹತ್ತುತ್ತಾ ಇರುತ್ತೆ. ಹಾಗಾಗಿ ನಾವು ನೀರನ್ನ ಜಾಸ್ತಿ ಕುಡಿಯೋದಿಲ್ಲ. ನಮಗೆ ಗೊತ್ತಾಗುತ್ತೆ ನಮ್ಮ ದೇಹಕ್ಕೆ ನೀರು ಬೇಕು ಅಂತ ಗೊತ್ತಾದರೂ ಕೂಡ ನಾವು ನೀರು ಕುಡಿಯೋಲ್ಲ. ನಮ್ಮ ತುಟಿಗಳೆಲ್ಲ ಒಣಗಿರುತ್ತೆ, ಬಾಯೆಲ್ಲ ಒಣಗಿರುತ್ತೆ, ಆದರೂ ಕೂಡ ನಾವು ನೀರನ್ನ ಕುಡಿಯೋದಿಲ್ಲ. ಇದು ನಮಗೆ ನಮ್ಮ ಆರೋಗ್ಯದ ಮೇಲೆ ಬಹು ದೊಡ್ಡವಾದಂಥ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಇದು ನಮ್ಮ ಚಳಿಗಾಲದಲ್ಲಿ ನಮ್ಮ ತ್ವಚೆಯು ಹಾಳಾಗಲಿಕ್ಕೆ, ನಮ್ಮ ಕೈ ಕಾಲು ಮೈಯೆಲ್ಲ ಒಡೆಯೋದಕ್ಕೆ ಇದು ಒಂದು ಮೇನ್ ರೀಸನ್ ಅಂತಲೇ ಹೇಳ್ಬೋದು. ಹಾಗೆಯೇ ರಾತ್ರಿ ಮಲಗೋದಕ್ಕಿಂತ ಅರ್ಧ ಗಂಟೆ ಮುಂಚೆ ನಮ್ಮ ಫೇಸ್ಗೆ, ತುಟಿಗೆ, ಕೈಗೆ, ಕಾಲಿಗೆ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಮಸಾಜ್ ಮಾಡಿ ಮಲ್ಕೋಬೇಕು. ಫೇಸ್ಗೆ ಮತ್ತು ತುಟಿಗೆ ತುಪ್ಪ ಕೂಡ ನಾವು ಅಪ್ಲೈ ಮಾಡ್ಬೋದು. ಆಯಿಲಿ ಸ್ಕಿನ್ ಇದ್ದವ್ರು ಬೇಡ, ಯಾಕಂದರೆ ಪಿಂಪಲ್ಸ್ ಆಗುವಂಥ ಚಾನ್ಸಸ್ಸು ಹೆಚ್ಚಾಗಿರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಬೆಳಗ್ಗೆ ಸ್ನಾನ ಮಾಡೋದಕ್ಕಿಂತ 10 ನಿಮಿಷ ಮುಂಚೆ ಕೊಬ್ಬರಿ ಎಣ್ಣೆಯಿಂದ ನಾವು ಫೇಸ್ನ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ಒಣ ತ್ವಚೆಯಿಂದ ಆಗುವಂತಹ ಕಿರಿಕಿರಿನ ನಾವು ಕಡಿಮೆ ಮಾಡಬಹುದು. ತುಂಬ ಬಿಸಿಯಾಗಿರುವ ನೀರಿನಿಂದ ಮಾಡುವಂತಹ ಸ್ನಾನ ಕೂಡ ನಮ್ಮ ತ್ವಚೆನ ಹಾಳು ಮಾಡುತ್ತೆ. ವಾತಾವರಣ ತುಂಬ ತಂಪಾಗಿರುವುದರಿಂದ ಅತಿ ಬಿಸಿಯಾದ ನೀರಿನ ಸ್ನಾನ ಮಾಡಬೇಕು ಅನ್ನೋದು ನಮ್ಮ ಇಷ್ಟ. ನಮ್ಮ ಇಷ್ಟ ನಮ್ಮ ಸ್ಕಿನ್ನಿನ ಮೇಲೆ ತುಂಬ ಕೆಟ್ಟದಾದಂಥ ಪರಿಣಾಮನ ಬೀರುತ್ತೆ. ಹಾಗಾಗಿ ಅತಿಯಾದ ಬಿಸಿ ನೀರಿನ ಸ್ನಾನ ಚಳಿಗಾಲದಲ್ಲಿ ಯೋಗ್ಯವಲ್ಲ. ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಿದರೆ ನಮ್ಮ ತ್ವಚೆಯನ್ನು ನಾವು ಕಾಪಾಡ್ಕೋಬಹುದು. ಸೋಪಿನ ಬದಲಿಗೆ ನಾವು ಜೋಳದ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನು ಉಪಯೋಗ ಮಾಡೋದು ತುಂಬ ಉತ್ತಮ ಅಂತ ನಾನು ಹೇಳ್ತೀನಿ. ಜೋಳದ ಹಿಟ್ಟು ನಮ್ಮ ಸ್ಕಿನ್ ಮೇಲಿರುವ ಕೊಳೆಯನ್ನು ನಿವಾರಣೆ ಮಾಡುತ್ತೆ. ಕಡಲೆ ಹಿಟ್ಟು ನಮ್ಮ ಮುಖದ ಮೇಲಿರುವ ಮೊಡವೆ, ಕಪ್ಪು ಕಲೆಗಳನ್ನು ನಿವಾರಣೆ ಮಾಡಿ ನಮ್ಮ ತ್ವಚೆನ ಕಾಪಾಡೋದಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಸೋಪಿನ ಬದಲಿಗೆ ಕಡಲೆ ಹಿಟ್ಟನ್ನು ಉಪಯೋಗ ಮಾಡಿ. ವಾತಾವರಣದಲ್ಲಿ ತಂಪು ಜಾಸ್ತಿ ಇರೋದ್ರಿಂದ ನೆಗಡಿ, ಕೆಮ್ಮು ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ನಾವು ಈ ತಂಪಿಗೆ ಹೆದರಿ ತಲೆಗೆ ಎಣ್ಣೆ ಹಚ್ಚೋದನ್ನು ಕಡಿಮೆ ಮಾಡ್ತೀವಿ. ಹಾಗೆ ಮಾಡೋದಕ್ಕೆ ಹೋಗಬೇಡಿ. ವಾರಕ್ಕೆ ಒಂದು ಸಲನಾದರೂ ಕೊಬ್ಬರಿ ಎಣ್ಣೆ ಒಳಗಡೆ ಒಂದು ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕಿ ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಅದು ಆರಿದ ಮೇಲೆ ತಲೆಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ನಮ್ಮ ಕೂದಲಿನ ಸಂರಕ್ಷಣೆ ಕೂಡ ನಾವು ಮಾಡಿಕೊಂಡ ಹಾಗೆ ಆಗುತ್ತೆ. ಹಾಗೆಯೇ ನಮ್ಮ ಬಾಡಿ ಕೂಡ ಈ ಟೈಮಲ್ಲಿ ತುಂಬಾ ಡಿಹೈಡ್ರೇಷನ್ ಆಗುತ್ತೆ. ಅದರಿಂದ ನಾವು ಹೊರಗಡೆ ಬರಬೇಕು ಅಂತ ಹೇಳಿದರೆ ಹೆಚ್ಚಾಗಿ ನೀರಿನ ಅಂಶ ಇರುವಂತಹ ಹಣ್ಣುಗಳನ್ನು ಸೇವನೆ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಮ್ಮ ದಿನನಿತ್ಯದ ಆಹಾರದಲ್ಲಿ ಹಸಿರು ತರಕಾರಿಗಳನ್ನು ಸೇರಿಸ್ಕೊಳ್ಳೋದು ತುಂಬ ಉತ್ತಮ. ಈ ದಿನಗಳಲ್ಲಿ ಹಿಮ್ಡಗಳು ಹೆಚ್ಚಾಗಿ ಒಡೆದು ರಕ್ತ ಬರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಮಾರ್ಕೆಟಲ್ಲಿ ಸಿಗುವಂತಹ ಕ್ರ್ಯಾಕ್ ಕ್ರೀಮ್ಗಳನ್ನು ಉಪಯೋಗ ಮಾಡಿಕೊಂಡು ನಮ್ಮ ಹಿಮ್ಡನ ಸಂರಕ್ಷಣೆಯನ್ನು ನಾವು ಮಾಡ್ಕೋಬೇಕಾಗತ್ತೆ. ಮನೆಯಲ್ಲೇ ಸಿಗುವಂತಹ ಸಣ್ಣ ಪುಟ್ಟ ಪದಾರ್ಥಗಳಿಂದ ಈ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನ ಕೇರ್ನ ನಾವು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿದ್ರಿ. ಇನ್ನೊಂದಷ್ಟು ಟಿಪ್ಸ್ಗಳ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ತಮಗೆಲ್ಲರಿಗೂ ಕೇಳ್ಕೊತಾ, thank you for watching, bye.